ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕು ಗೌಡಗೆರೆ ಗ್ರಾಮ ಪಂಚಾಯಿತಿಯಲ್ಲಿಂದು ಕೇಂದ್ರ ಸರ್ಕಾರದ ಯೋಜನೆಗಳ ಜನಜಾಗೃತಿ ಅಭಿಯಾನ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಕೇಂದ್ರ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಖಾತೆ ರಾಜ್ಯ ಸಚಿವ ಎ ನಾರಾಯಣಸ್ವಾಮಿ ಉದ್ಘಾಟಿಸಿದರು. ಈ ವೇಳೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಯಾತ್ರೆಯ ಅಂಗವಾಗಿ ಪ್ರಧಾನಿ ನರೇಂದ್ರ ಮೋದಿಯವರು ವರ್ಚುವಲ್ ಮಾದರಿಯಲ್ಲಿ ಫಲ ಫಲಾನುಭವಿಗಳೊಂದಿಗೆ ನಡೆಸಿದ ಸಂವಾದ ಕಾರ್ಯಕ್ರಮವನ್ನು ಸಚಿವರು ಹಾಗೂ ಗಣ್ಯರು ವೀಕ್ಷಿಸಿದರು. ಬಳಿಕ ಸಚಿವರು ಪ್ರಧಾನಿ ನರೇಂದ್ರ ಮೋದಿಯವರು ಪ್ರತಿಯೊಂದು ಹಂತದಲ್ಲೂ ಮತದಾರರೊಂದಿಗೆ ಸಂವಾದ ನಡೆಸುವ ಮೂಲಕ ಜನರ ಆಶಯಗಳಿಗೆ ಸ್ಪಂದಿಸುತ್ತಿದ್ದಾರೆ. ಬಜೆಟ್ ಮಂಡನೆ ಸೇರಿದಂತೆ ಹಲವಾರು ಸಂದರ್ಭದಲ್ಲಿ ಜನ ಗ್ರಹಿಸುವ ಸಂಪ್ರದಾಯವನ್ನು ರೂಢಿಸಿಕೊಂಡಿದ್ದಾರೆ. ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಪ್ರಧಾನಿಯೊಬ್ಬರು ಗ್ರಾಮೀಣ ಮಟ್ಟದ ಜನರೊಂದಿಗೆ ಸಂವಾದ ನಡೆಸುತ್ತಿರುವುದು ಹೆಮ್ಮೆಯ ವಿಚಾರ ಎಂದರು.
ದೇಶದ ಪ್ರಧಾನಿ ಗ್ರಾಮೀಣ ಮಟ್ಟದ ಸಮಸ್ಯೆಗಳನ್ನ ಗಮನಕ್ಕೆ ತಂದ್ಕೊಂತಾರೆ, ಚರ್ಚೆ ಮಾಡ್ತಾರೆ, ಯೋಜನೆ ರೂಪಿಸ್ತಾರೆ, ನಿಜವಾದ ಸಮಸ್ಯೆಯನ್ನು ಅರ್ಥಕೊಂತಾರೆ. ಅಟಲ್ ಬಿಹಾರಿ ವಾಜಪೇಯಿ ನಂತರ ದೆಹಲಿಯ ಸರ್ಕಾರಗಳು ಗ್ರಾಮೀಣ ಪ್ರದೇಶದ ಜನತೆಯ ಬಗ್ಗೆ.
ದೂರದರ್ಶನದೊಂದಿಗೆ ಫಲಾನುಭವಿ ರತ್ನಮ್ಮ ಉಜ್ವಲ ಯೋಜನೆಯಡಿ ಅಡುಗೆ ಅನಿಲ ಸಂಪರ್ಕ ದೊರೆತಿರುವುದು ಬದುಕನ್ನು ಸುಧಾರಣೆಗೊಳಿಸಿದೆ ಎಂದರು.
ನಮಗೆಲ್ಲ ಕಷ್ಟ, ತುಂಬ ಕಷ್ಟ ಆಗೋದು. ಗ್ಯಾಸ್ ಬಂದಾಗಲಿಂದ ಸ್ಕೂಲ್ ಮಕ್ಳಿಗೆ ಅರ್ಜೆಂಟಾಗಿ ತಿಂಡಿ ಪ ಎಲ್ಲ ಮಾಡೋಕ್ಕೆ ಎಲ್ಪ್ ಆಗುತ್ತೆ. ನಮಗೆ ಒಳ್ಳೆಯದು ಗ್ಯಾಸ್ ಬಂದಾಗಲಿಂದ.
ನಾವು
ಫಲಾನುಭವಿ ಜ್ಯೋತಿ ಕೇಂದ್ರದ ಯೋಜನೆಗಳಿಂದ ಕಡಿಮೆ ಬಡ್ಡಿ ದರದಲ್ಲಿ ಸಾಲ, ಸ್ತ್ರೀ ಶಕ್ತಿ ಸಂಘಗಳ ಸಂಯೋಜನೆಯಿಂದ ಸ್ವಯಂ ಉದ್ಯೋಗ ಆರಂಭಿಸಿರುವುದು ಮಹಿಳಾ ಸಬಲೀಕರಣಕ್ಕೆ ಸಹಕಾರಿಯಾಗಿದೆ ಎಂದರು.
ವ್ಯಾಪಾರ ಮಾಡ್ತಿದ್ದೀನಿ. ಬಟ್ಟೆ ವ್ಯಾಪಾರಕ್ಕೆ ಮತ್ತು ನನಗೆ ದುಡ್ಡು ಕಡಿಮೆ ಬಡ್ಡಿ ಕೊಡೋದ್ರಿಂದ ಬಟ್ಟೆ ವ್ಯಾಪಾರ ಮಾಡೋಕೆ ಅನುಕೂಲ ಆಗೈತೆ. ನಾವು ಸ್ವಲ್ಪ ಅಭಿವೃದ್ಧಿ ಆಗೋಕ್ಕೂ ಅನುಕೂಲ ಆಗ್ತೈತೆ.
ಹೊಸ ಹೊಸ ಮಾದರಿ.
ಮತ್ತೋರ್ವ ಫಲಾನುಭವಿ ಜಾಕೀರ್ ಹುಸೇನ್ ಮುದ್ರಾ ಯೋಜನೆಯಡಿ ಆರ್ಥಿಕ ನೆರವು ಪಡೆದು ಶಾಮಿಯಾನ ಪರಿಕರಗಳನ್ನು ಆಧುನೀಕರಣಗೊಳಿಸಿಕೊಂಡಿದ್ದೇನೆ. ಕೋವಿಡ್ ಸಂದರ್ಭದಲ್ಲಿ ದೊರೆತ ಆರ್ಥಿಕ ಸಹಾಯ ಸಾಕಷ್ಟು ಉಪಯೋಗಕ್ಕೆ ಬಂದಿದೆ ಎಂದರು.
ನಾವು ಶಾಮಿಯಾನ ಮತ್ತು ಚೇರ್ಸ್, ಸ್ಟೇಜ್, ಸೌಂಡ್ ಸಿಸ್ಟಮ್ಮು ಇದೆಲ್ಲ ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದೀವಿ. ಇದರಿಂದ ನಮಗೆ ಭಾಳ ಉಳಿತಾಯ ಉಳಿತಾಯ ಆಯಿತು ಮತ್ತು ಅನುಕೂಲನೂ ಮಾಡಿಕೊಟ್ರು.